ಮಹಾತ್ಮ ಬುದ್ಧನ ಜೀವನದಿಂದ ಒಂದು ಕಥೆ ಶುರುವಾಗುತ್ತೆ. ಆನಂದ್ ಅಂದ್ರೆ ಅವರ ತಮ್ಮ ಯಾವಾಗಲೂ ಬುದ್ಧನ ಜೊತೆಗೆ ಇರ್ತಿದ್ದ. ಹೆಚ್ಚು ಕಾಲ ಜೊತೆಯಲ್ಲಿದ್ದರಿಂದ ಅವನಿಗೆ ಬುದ್ಧನ ಮೇಲೆ ಮೋಹ ಹುಟ್ಟಿತ್ತು. ಆಗ ಒಬ್ಬ ಬಂದು ಬುದ್ಧನಿಗೆ ಕೇಳ್ತಾನೆ, ನಿಮ್ಮ ಅಭಿಪ್ರಾಯ ಏನು, ಈಶ್ವರ ಇದ್ದಾನ? ಬುದ್ಧ ಇಲ್ಲ ಅಂತಾನೆ. ಆತ ಹೋಗಿಬಿಡ್ತಾನೆ. ಆನಂದ್ ಪಕ್ಕದಲ್ಲೇ ನಿಂತು ಕೇಳ್ತಿರ್ತಾನೆ. ಮತ್ತೊಬ್ಬ ಬಂದು ಈಶ್ವರ ಇದ್ದಾನ ಅಂತ ಕೇಳ್ತಾನೆ. ಬುದ್ಧ ಖಂಡಿತವಾಗಿಯೂ ಇದ್ದಾನೆ ಅಂತಾನೆ. ಮೂರನೇ ವ್ಯಕ್ತಿ ಕೇಳುತ್ತಾನೆ, ಈಶ್ವರ ಇದ್ದಾನ? ಬುದ್ಧ ಹೇಳ್ತಾನೆ, ಇದ್ದಾನೆ ಅಂತಲೂ ಹೇಳೋಕೆ ಆಗಲ್ಲ, ಇಲ್ಲ ಅಂತಲೂ ಹೇಳೋಕಾಗಲ್ಲ. ನಾಲ್ಕನೇ ವ್ಯಕ್ತಿ ಕೇಳುತ್ತಾನೆ, ಈಶ್ವರ ಇದ್ದಾನ? ಬುದ್ಧ ಮೌನವಾಗ್ತಾನೆ, ಉತ್ತರವೇ ಕೊಡೋದಿಲ್ಲ. ರಾತ್ರಿ 2-3 ಗಂಟೆಗೆ ಆನಂದ್ ತಲೆಕೆಡಿಸಿಕೊಂಡು ಓಡೋಡಿ ಬುದ್ಧನ ಬಳಿಗೆ ಬಂದು ಎಬ್ಬಿಸಿ, ಯಾಕೆ ಹೀಗೆ ಮಾಡದೆ, ನಿದ್ರನೇ ಬರ್ತಿಲ್ಲ, ತಲೆ ಕೆಟ್ಟು ಹೋಗ್ತಿದೆ ಅಂತಾನೆ. ಬುದ್ಧ ಯಾಕೆ, ಏನಾಯ್ತು ಅಂತ ಕೇಳ್ತಾನೆ. ಅವಾಗ ಆನಂದ್, ಇವತ್ತು 4 ಜನ ಬಂದ್ರು, ನೀನು ಒಂದೇ ಪ್ರಶ್ನೆಗೆ 4 ವಿಭಿನ್ನ ಉತ್ತರ ಕೊಟ್ಟೆ, ಯಾಕೆ ಅಂತ ಕೇಳ್ತಾನೆ. ಆಗ ಬುದ್ಧ ನಗುತ ಹೇಳಿದ, ಅವರು ನಾಲ್ವರು ತಮ್ಮ ಜೀವನದ ಬೇರೆ ಬೇರೆ ಹಂತದಲ್ಲಿದ್ದರು, ಅದಕ್ಕಾಗಿಯೇ ನಾನು ಪ್ರತಿಯೊಬ್ಬರ ಸ್ಥಿತಿಗೆ ತಕ್ಕಂತೆ ಔಷಧಿ ಕೊಟ್ಟೆ. ಯಾರಿಗೆ ಯಾವುದು ಉಪಯೋಗವಾಗುತ್ತೋ ಅದನ್ನು ತಿಳಿಸುವುದೇ ಬುದ್ಧರ ಕೆಲಸ.